Welcome to Healthy Bake and Cook. ಇಲ್ಲಿ ಒಂದು ನಾನು ಒಂದು ಮಿಲ್ಲೆಟ್ಟಿದ್ದು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸಾಮೆ ಅಂತ ಕರೀತಾರೆ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹೆಣ್ಮಕ್ಳಿಗಂತೂ ಗರ್ಭಕೋಶದ ಏನಾದರೂ ಸಮಸ್ಯೆ ಇದ್ದರೆ ಮತ್ತು ಥೈರಾಯ್ಡ್ ಸಮಸ್ಯೆ ಇರೋರಿಗೆಲ್ಲ ತುಂಬ ಒಳ್ಳೆಯದು. ಸಾಮೆ ಅಂತ ಹೇಳ್ತಾರೆ ಇದಕ್ಕೆ. ಹೆಣ್ಮಕ್ಳಿಗೆ ಗರ್ಭಕೋಶ, ಓವರಿ, ಗರ್ಭಾಶಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಇದನ್ನು ಆವಾಗ ಆವಾಗ ಮೊಸರನ್ನ ಮಾಡ್ಕೊಂಡು ತಿನ್ಬೋದು, ಉಪ್ಪು upma ಅಂದರೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು. ಇದನ್ನ ಮಾತ್ರ ಒಂದು ಕಪ್ನ ಚ ಪಾತ್ರೆಗೆ ಹಾಕಿಬಿಟ್ಟು ಅದನ್ನು ನೆನೆಸಿಡಬೇಕು. ನೆನೆಸಿ ಮತ್ತೆ ತೊಳೆದ್ರೂ ಆಗುತ್ತೆ, ಮೊದಲೇ ತೊಳೆದು ನೆನೆಸಿಟ್ರೂ ಆಗುತ್ತೆ. ತುಂಬ ಚೆನ್ನಾಗಿರೋವಂಥ ಒಂದು ಇದು. ಹಾಗೆ ಅದನ್ನ ಒಂದು ಅರ್ಧ ಗಂಟೆ ನೆನೆಸಿದ ಮೇಲೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಮತ್ತು ಒಗ್ಗರಣೆಗೆ ಏನೇನು ಬೇಕು ಅದನ್ನೆಲ್ಲನೂ ನಾವು ಹಾಕ್ಕೋಬೇಕು. ಇವಾಗೆಲ್ಲನೂ ಹಾಕ್ಕೊಂಡಿದ್ದೀನಿ. ಎಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಸಾಸಿವೆ ಚಟ್ಪಟ ಅಂದಾಗ. ಹಾಗೆ ಒಂದು ಸ್ವಲ್ಪ ಶುಂಠಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಅಷ್ಟೇ ಇದು ಒಳ್ಳೆಯ ಇದು. ಕಡಲೆ ಬೀಜನೂ ಹಾಕ್ಕೊಂಡಿದ್ದೀನಿ. ಯಾವತ್ತು ಕಡಲೆ ಬೀಜನ ಸಿಪ್ಪೆ ಸಮೇತ ತಿನ್ನಿ. ಹೀಗೆ ಹೀಗೆ ಮಾಡ್ಬೇಕಾದ್ರೆ ನಾವು ಇದೇ ಮಾಡ್ತೀವಿ, ಯಾಕಂದರೆ ಕಡಲೆಯಲ್ಲಿ ಸ್ವಲ್ಪ ಪಿತ್ತ ಇರುತ್ತೆ, ಸಿಪ್ಪೆ ತೆಗೆದ್ರೆ ಕಷ್ಟ ಆಗುತ್ತೆ. ಅಂದರೆ ಪಿತ್ತ ಅದನ್ನು ಹೊಡೆಯುತ್ತೆ, ಅದು ಸಿಪ್ಪೆ ಜೊತೆ ಇದ್ರೇ ಒಳ್ಳೆಯದು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದೆಲ್ಲ ಚಟ್ಪಟ ಅನ್ನಬೇಕು. ಹಾಗೆ ಒಂದು ಸ್ವಲ್ಪ ಆನಿಯನ್ ಹಾಕ್ಕೊಂಡಿದ್ದೀನಿ. ಆನಿಯನ್ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಉಪ್ಪಿಟ್ಟಾಗಿರೋದ್ರಿಂದ, ಹಾಗೆ ಈರುಳ್ಳಿ ಬಾಡದೆ ಬಾಡೋದಕ್ಕೆ ಅಂತ ಒಂದು ಸ್ವಲ್ಪ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನಾವು ಈ ಥರ. ಇದಂತೂ ಥೈರಾಯ್ಡ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ಈ ಮಿಲ್ಲೆಟ್ ತುಂಬ ಇದು. ಇದರಿಂದ ದೋಸೆ ಮಾಡ್ಬೋದು, ಮತ್ತು ಮೊಸರನ್ನ ಮಾಡ್ಕೋಬೋದು ಬೇಯಿಸ್ಕೊಂಡು. ಆಮೇಲೆ ಏನೇನೋ ಅಂದರೆ ಕಟ್ಲೆಟ್, ನಮಗೆ ನಮಗೇನಾದರೂ ಈಗ ಸ್ನ್ಯಾಕ್ಸ್ ಮಾಡಿ ತಿನ್ನಬೇಕು ಅಂದರೆ ಅದನ್ನು ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡೆ ನಾನು ಇಲ್ಲಿ. ಸೊ ಇವಾಗ ಚೆನ್ನಾಗಿದು ಫ ಈರುಳ್ಳಿ ಒಂದು ಸ್ವಲ್ಪ ಬಾಡಬೇಕು, ನೀಟಾಗಿ ಚೆನ್ನಾಗಿ ಬಾಡಬೇಕಿದು. ಇವಾಗ ನೀರು ಹಾಕ್ಕೋಬೇಕು. ಒಂದು ಕಪ್ಪಿಗೆ ಒಂದು ಕಾಲು ಕಪ್ ನೀರು ಹಾಕಿದರೆ ಸಾಕಾಗತ್ತೆ. Because ಇದು ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಒಂದು ರೀತಿಯ siridhanya. ಇದರ ದೋಸೆ, ಉಪ್ಪಿಟ್ಟು, ಅದೇ ನಾನು ಆವಾಗಲೇ ಹೇಳ್ದಂಗೆ ಮೊಸರನ್ನ ಏನು ಬೇಕಾದ್ರೂ ಮಾಡ್ಕೋಬೋದು. ತುಂಬ ಒಳ್ಳೆಯದು. ಹುಡುಗಿಯರು ಅಂದರೆ ಲೇಡೀಸಿಗಂತೂ ತುಂಬ ಹೇಳ್ದು. ನೀರು ಕುದ್ದಂಗೆ ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ತಟ್ಟೆ ಮುಚ್ಚಿ ಬೇಯಿಸ್ಕೋಬೇಕು. ಇದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ನೋಡಿ ರೆಡಿ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ ನಾನು. ತೆಂಗಿನ ತುರಿ ತುರಿದಿಟ್ಕೊಂಡಿದ್ದೆ. ಇದನ್ನ ನೀವು ಖಂಡಿತ ಟ್ರೈ ಮಾಡಿ. ಸಾಮೆ ಅಂತ ಹೇಳ್ತಾರೆ, ಲಿಟಲ್ ಮಿಲ್ಲೆಟ್ಟು ತುಂಬ ಸಿಗುತ್ತೆ ನವಣೆ ಅದು ಇದು ಅಂತ. ಇದಂತೂ ನಮಗೆ ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಂದರೆ ತುಂಬಾ ಒಳ್ಳೆಯದು, ಎಸ್ಪೆಷಲಿ ಲೇಡೀಸಿಗೆ ಇದು ಹೇಳಿ ಮಾಡಿಸಿರೋಂತಹ ಒಂದು siridhanya. Because ನನ್ನ ಅಮ್ಮ ಹೇಳ್ತಾಯಿದ್ರು ಯಾವಾಗಲೂ ಇದು ತುಂಬ ಒಳ್ಳೆಯದು ಅಂತ. ಅವ್ರ ಹತ್ರ ಒಂದು ಬುಕ್ಕು ಇದೆ ಇದ್ರ ಬಗ್ಗೆ, ಫುಲ್ಲು ಅದರಲ್ಲಿ ಡೀಟೇಲ್ಸ್ ಇದೆ. ಸೊ ಇದನ್ನು ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಇದು ಯಾವ ಥರ ಅನ್ನಿಸ್ತು ಅಂತ ಹೇಳಿ ಈ ರೆಸಿಪಿ. ಹಾಗೆ ನಿಮಗೆ ಯಾವ ಥರದ ರೆಸಿಪಿ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಖಂಡಿತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸರಿ, ಹಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಸಿಗ್ತೀನಿ ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದ ಜೊತೆ.